ಹೇಗೆ ಭಾರತದಲ್ಲಿ ಪ್ರಜಾಪ್ರಭುತ್ವದ ಒಂದೊಂದೇ ಸ್ತಂಭವನ್ನ ಧ್ವಂಸಗೊಳಿಸಲಾಗ್ತಾ ಇದೆ, ಹೇಗೆ ಒಂದೇ ದೇಶ ಒಂದೇ ಪಾರ್ಟಿ ಅನ್ನುವಂಥ ವಾತಾವರಣವನ್ನ ಸೃಷ್ಟಿ ಮಾಡಲಾಗ್ತಾ ಇದೆ, ಅದನ್ನೆಲ್ಲ ವಿವರಿಸುವಂತೆ ಖ್ಯಾತ ಯೂಟ್ಯೂಬರ್ ಧ್ರುವ ರಾಠಿ ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಅದರ ಸಾರಾಂಶವನ್ನ ನಿಮ್ಮ ಮುಂದಿಡ್ತಿದ್ದೀವಿ. ಈ ದೇಶದಲ್ಲಿ ಪ್ರಜಾಸತ್ತೆ ಮುಗಿದು ಹೋಯ್ತಾ? ಇದು ಬಹಳ ಗಂಭೀರ ಪ್ರಶ್ನೆ. ನಾವು ನಮಗಿಷ್ಟವಾದ ಯಾವುದೇ ಪಕ್ಷಕ್ಕೆ ಮತವನ್ನ ನೀಡಬಹುದು. ಅತಿ ಹೆಚ್ಚು ಮತ ಪಡೆದವರು ಅಧಿಕಾರಕ್ಕೆ ಬರ್ತಾರೆ. ಹಾಗಾಗಿ ಇನ್ನೂ ಈ ದೇಶದಲ್ಲಿ ಪ್ರಜಾಸತ್ತೆ ಇದೆ. ಆದ್ರೆ ಪ್ರಶ್ನೆ ಇದಕ್ಕಿಂತ ಆಳವಾದದಾಗಿದೆ. ಈಗ ಹೇಳ್ತಾ ಇರುವಂತಹ ವಿಚಾರ ತೀರಾ ಆಘಾತಕಾರಿಯಾದದ್ದು. ಇಲ್ಲಿ ಪ್ರಧಾನಿ ಮೋದಿಯನ್ನ ದೇವ್ರು ಅಂತ ಹೇಳ್ತಾರೆ, ಅವರನ್ನ ಪೂಜೆ ಮಾಡ್ತೀವಿ ಅಂತ ಹೇಳೋರಿದ್ದಾರೆ, ಅವರನ್ನ ದೇವರ ಅವತಾರ ಅಂತ ಹೇಳೋರಿದ್ದಾರೆ. ಅವರು ಸಾಧಾರಣ ಮನುಷ್ಯರಲ್ಲ, ಈ ಪ್ರಧಾನಿ ವಿಷ್ಣುವಿನ ಅವತಾರ ಅಂತ ಹೇಳೋರಿದ್ದಾರೆ. ನೀವು ಅವರಲ್ಲಿ ಒಬ್ಬರಾಗಿರಬಹುದು. ಮೋದಿಯ ಪ್ರತಿ ಹೆಜ್ಜೆಯು ಮಾನವತೆಗೆ ನೆರವಾಗ್ತಾ ಇದೆ ಅಂತ ಅಂದ್ಕೊಳ್ಳೋರು ಕೂಡ ನೀವಾಗಿರಬಹುದು. ನಿಮ್ಮ ಮನಸ್ಸನ್ನ ಈಗಾಗಲೇ ಮೋದಿ ಆವರಿಸಿಬಿಟ್ಟಿದ್ರೆ ಕಣ್ತೆರೆದು ಸತ್ಯವನ್ನ ತಿಳಿಯೋದಿಕ್ಕೆ ನಿಮಗೆ ಆಗದೇ ಹೋಗಬಹುದು. ಆದ್ರೆ ನಿಜವಾಗಿಯೂ ದೇಶದ ಬಗ್ಗೆ ಕಳಕಳಿ ಉಳ್ಳವರು ನಾವೀಗ ಹೇಳ್ತಾ ಇರೋದನ್ನ ನೀವು ಗಮನಿಸಲೇಬೇಕು. ಇದು ಒಂದು ಘಟನೆಯ ಪ್ರಶ್ನೆ ಅಲ್ಲ, ಆದ್ರೆ ಅಂತ ಹಲವು ಘಟನೆಗಳು ಒಂದರ ಬೆನ್ನಿಗೊಂದು ನಡೆದಿವೆ. ಕಳೆದ ಕೆಲವು ತಿಂಗಳಿಂದ, ಕಳೆದ ಕೆಲವು ವರ್ಷಗಳಿಂದ ನಡೆದಿವೆ. ಆ ಎಲ್ಲಾ ಘಟನೆಗಳು ಒಂದು ಅಂಶವನ್ನ ಹೇಳುತ್ತವೆ. ಏನಂದ್ರೆ, ಒಂದು ರಾಷ್ಟ್ರ ಒಂದು ಪಕ್ಷ ಅನ್ನೋದ್ರ ಕಡೆಗೆ ಈ ದೇಶ ಹೊರಟಿದೆ. ಮಾಧ್ಯಮಗಳಲ್ಲಿ ವಿಪಕ್ಷಗಳ ಧ್ವನಿಯೇ ಇಲ್ಲದಂತೆ ಮಾಡೋದು, ಸಂಸದರು ಶಾಸಕರ ಖರೀದಿ, ಹೊಸ ಕಾನೂನುಗಳನ್ನು ಮಾಡೋ ಮೂಲಕ ಚುನಾಯಿತ ಸರ್ಕಾರದಿಂದಲೇ ಅಧಿಕಾರವನ್ನ ಕಿತ್ಕೊಳ್ಳೋದು, ತನಿಖಾ ಏಜೆನ್ಸಿಗಳನ್ನ ಅಸ್ತ್ರವಾಗಿಸೋದು, ಇಡಿ ಸಿಬಿಐ ಮೂಲಕ ವಿಪಕ್ಷ ನಾಯಕರ ಮೇಲೆ ಒತ್ತಡ ತರೋದು, ಅವರನ್ನ ಜೈಲಿಗೆ ಹಾಕೋದು, ರಾಜ್ಯಪಾಲರುಗಳ ಮೂಲಕ ರಾಜ್ಯ ಸರ್ಕಾರಗಳ ಕೆಲಸದಲ್ಲಿ ಮೂಗ್ ತೋರಿಸೋದು, ರಾಜ್ಯ ಸರ್ಕಾರಗಳಿಗೆ ಕೊಡಬೇಕಾದಂತಹ ಆರ್ಥಿಕ ನೆರವನ್ನ ತಡೆ ಹಿಡಿಯೋದು, ನಾಗರಿಕರ ಪ್ರತಿಭಟನೆಯ ಹಕ್ಕನ್ನ ಕಸಿಯೋದು, ಪ್ರತಿಭಟನೆ ಮಾಡಿದ್ರೆ ಅವರ ಮೇಲೆ ಅಶ್ರುವಾಯು, ರಬ್ಬರ್ ಬುಲೆಟ್ಗಳ ದಾಳಿ ಮಾಡೋದು, ತಮಗೆ ಬರುವಂತಹ ಹಣದ ಮೂಲ ರಹಸ್ಯವಾಗಿಡೋದಿಕ್ಕೆ ಚುನಾವಣಾ ಬಾಂಡ್ ಬಳಸೋದು, ವಿಪಕ್ಷದವರು ಚುನಾವಣೆ ಗೆಲ್ಲೋದು ಸಾಧ್ಯ ಇದ್ರೂ ಕೂಡ ಚುನಾವಣಾ ಅಕ್ರಮದ ಮೂಲಕ ತಾವೇ ಗೆಲ್ಲೋದು. ಪ್ರಜಾಸತ್ತೆಯ ಬಗ್ಗೆ ಹೇಳೋದಿಕ್ಕೆ ಮೊದಲು ಪ್ರಜಾತಂತ್ರ ಅಂದ್ರೆ ಏನು ಅನ್ನೋದನ್ನ ತಿಳಿಬೇಕು. ಬಹಳಷ್ಟು ಮಂದಿ ಇದನ್ನ ತಪ್ಪಾಗಿ ಭಾವಿಸಿದವರೇ ಇದ್ದಾರೆ. ದೇಶದಲ್ಲಿ ನಿಯಮಿತವಾಗಿ ಚುನಾವಣೆಗಳು ನಡೆದ್ರೆ, ಮತ ಚಲಾಯಿಸಿದ್ರೆ ದೇಶದಲ್ಲಿ ಪ್ರಜಾತಂತ್ರ ಇದೆ ಅಂತ ಕೆಲವರು ಭಾವಿಸ್ತಾರೆ. ಆದ್ರೆ ಅಂಥವ್ರಿಗೆ ಗೊತ್ತಿರಬೇಕು, ಚುನಾವಣೆಗಳು ಉತ್ತರ ಕೊರಿಯಾದಲ್ಲೂ ನಡೀತವೆ. ತಮಾಷೆ ಅಲ್ಲ, ಉತ್ತರ ಕೊರಿಯಾದಲ್ಲೂ ಕೂಡ ನಿಯಮಿತವಾಗಿ ಚುನಾವಣೆಗಳು ನಡೆಯುತ್ತವೆ. ಆ ಚುನಾವಣೆಗಳಲ್ಲಿ ನೂರಕ್ಕೆ ನೂರರಷ್ಟು ಮತದಾನ ಕೂಡ ಆಗತ್ತೆ. ಆದ್ರೆ ಒಂದೇ ವ್ಯತ್ಯಾಸ ಏನಂದ್ರೆ, ಸರ್ಕಾರ ಆಯ್ಕೆ ಮಾಡಿದಂಥ ಅಧಿಕೃತ ಅಭ್ಯರ್ಥಿಗೆ ನೀವು ಮತ ಹಾಕದೇ ಹೋದ್ರೆ ನಿಮ್ಮನ್ನ ರಾಷ್ಟ್ರ ವಿರೋಧಿ ಅಂತ ಪರಿಗಣಿಸಲಾಗತ್ತೆ. ಡೆಮಾಕ್ರಸಿ ಅನ್ನುವಂಥ ಪದವನ್ನಷ್ಟೇ ತೆಗೆದುಕೊಂಡ್ರೆ ಉತ್ತರ ಕೊರಿಯಾದ ಅಧಿಕೃತ ಹೆಸರಿನಲ್ಲಿ ಆ ಪದ ಇದೆ.
ಡಿಪಿಆರ್ಕೆ ಅಂದ್ರೆ Democratic People's Republic of Korea. ಆದ್ರೆ ಸತ್ಯ ಏನು? ಅದು ಸಂಪೂರ್ಣ ಸರ್ವಾಧಿಕಾರಿ ದೇಶ. ಹಾಗೆಯೇ ರಷ್ಯಾ ಕೂಡ ಸರ್ವಾಧಿಕಾರಿ ದೇಶ. ಆದ್ರೆ ಅಲ್ಲಿಯೂ ಚುನಾವಣೆಗಳು ನಡೆಯುತ್ತವೆ. ಅಲ್ಲಿ ಒಂದೇ ವ್ಯತ್ಯಾಸ ಏನಂದ್ರೆ, ಪುಟಿನ್ ವಿರುದ್ಧ ಯಾರೇ ಸ್ಪರ್ಧೆ ಮಾಡಿದ್ರೂ ಅನರ್ಹಗೊಳ್ತಾರೆ, ಅಥವಾ ದೇಶಭ್ರಷ್ಟರಾಗ್ತಾರೆ, ಅಥವಾ ನಿಗೂಢವಾಗಿ ಹತ್ಯೆ ಆಗ್ತಾರೆ. ಇದರಿಂದ ಒಂದಂಶ ಅಂತೂ ಇಲ್ಲಿ ಸ್ಪಷ್ಟ ಆಗುತ್ತೆ, ಚುನಾವಣೆಗಳು ನಡೆಯುತ್ತವೆ ಅಂತ ಅಂದ ಮಾತ್ರಕ್ಕೆ ಆ ದೇಶ ಪ್ರಜಾಸತ್ತಾತ್ಮಕ ಅಂತ ಹೇಳೋದಿಕ್ಕಾಗಲ್ಲ. ಚುನಾವಣೆಗಳು ಮುಕ್ತ ಮತ್ತು ನ್ಯಾಯಸಮ್ಮತ ಆಗಿರ್ಬೇಕು. ಮುಕ್ತ ಅಂದ್ರೆ ಜನರು ತಮಗೆ ಯಾರಿಗ್ ಬೇಕೋ ಅವರಿಗೆ ಮತ ಹಾಕುವಂತಹ ಸ್ವಾತಂತ್ರ್ಯ. ನ್ಯಾಯಸಮ್ಮತ ಅಂತ ಅಂದ್ರೆ ಬೇರೆ ಬೇರೆ ಪಕ್ಷಗಳು ಬೇರೆ ಬೇರೆ ಅಭ್ಯರ್ಥಿಗಳು ಗೆಲ್ಲೋದಿಕ್ಕೆ ಅವಕಾಶ ಇರೋದು. ಇತ್ತೀಚೆಗೆ ಚಂಡೀಗಢ ಮೇಯರ್ ಚುನಾವಣೆ ನಡೆಯಿತು. ಒಟ್ಟು ಮೂವತ್ತೈದು ಮತಗಳಲ್ಲಿ ಕಾಂಗ್ರೆಸ್ ಎಎಪಿ ಮೈತ್ರಿಗೆ ಇಪ್ಪತ್ತು ಮತಗಳಿದ್ವು. ಮೈತ್ರಿ ಗೆಲುವು ನಿಶ್ಚಿತವಾಗಿತ್ತು. ಆದರೆ ಚುನಾವಣಾಧಿಕಾರಿ ಮಾಡಿದ್ದೇನು? ಮೈತ್ರಿ ಪಕ್ಷಗಳ ಎಂಟು ಮತಪತ್ರಗಳನ್ನ ಆತ ಅಸಿಂಧು ಅಂತ ಘೋಷಣೆ ಮಾಡ್ದ. ಅದಕ್ಕೂ ಮೊದಲು ತಾನೇ ಅವುಗಳ ಮೇಲೆ ಗುರುತನ್ನ ಹಾಕಿದ್ದ. ಸಿಸಿಟಿವಿ ಕ್ಯಾಮೆರಾದ ಕಣ್ಗಾವಲಿನಲ್ಲಿಯೇ ಇದೆಲ್ಲ ನಡೆದಿತ್ತು. ಚುನಾವಣಾ ಅಕ್ರಮ ಬಯಲಾಗಿತ್ತು. ಇಷ್ಟು ರಾಜಾರೋಷವಾಗಿ ಚುನಾವಣಾ ಅಕ್ರಮ ದೇಶದಲ್ಲಿ ಈ ಹಿಂದೆ ಯಾವತ್ತೂ ಆಗಿರಲಿಲ್ಲ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಅದನ್ನ ಪ್ರಜಾತಂತ್ರದ ಹತ್ಯೆ ಅಂತ ಹೇಳಿದ್ರು. ಆದ್ರೆ ಪ್ರಶ್ನೆ, ಅಕಸ್ಮಾತ್ ಅಲ್ಲಿ ಸಿಸಿಟಿವಿ ಕ್ಯಾಮೆರಾ ಇಲ್ಲದೆ ಹೋಗಿದ್ರೆ ಅಥವಾ ಮತಪತ್ರಗಳು ಇಲ್ಲದೆ ಇದ್ದಿದ್ರೆ ಏನಾಗಿರ್ತಿತ್ತು? ಆಗ ಆ ಅಕ್ರಮ ಬಯಲಾಗ್ತಿತ್ತ? ಇದು ಒಂದು ಉದಾಹರಣೆ ಮಾತ್ರ. ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಸ್ಸಾಂನಲ್ಲಿ ಬಿಜೆಪಿ ಅಭ್ಯರ್ಥಿಯ ಕಾರಲ್ಲಿ ಇವಿಎಂ ಪತ್ತೆಯಾಗಿತ್ತು. ಅದಾದ ನಂತರ ಅಲ್ಲಿ ಮರು ಚುನಾವಣೆ ನಡೆಯಿತು. ಅಷ್ಟು ಹಳೆಯ ವಿಚಾರವನ್ನ ಬಿಟ್ಬಿಡಿ, ಮೊನ್ನೆ ಮೊನ್ನೆ ಇದೇ ತಿಂಗಳಲ್ಲಿ ಪುಣೆಯಲ್ಲಿನ ಸಾಸ್ವಾಡ್ ತಹಶೀಲ್ದಾರ್ ಕಚೇರಿಗೆ ಮೂವರು ಅಪರಿಚಿತರು ಹೋದ್ರು. ಇವಿಎಂನ ಕಂಟ್ರೋಲ್ ಯೂನಿಟ್ ಕದಿಯೋದು ಅವರ ಉದ್ದೇಶ ಆಗಿತ್ತು. ಹಾಗಾದ್ರೆ ನಮ್ಮಲ್ಲಿ ಚುನಾವಣೆಗಳು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೀತಾ ಇವೆಯಾ? ಹಾಗೆ ನಡೆಯುವಂತೆ ನೋಡ್ಕೊಳ್ಳೋದು ಚುನಾವಣಾ ಆಯೋಗದ ಹೊಣೆ. ಆದ್ರೆ ಅದು ಪಕ್ಷಪಾತಿ ಅನ್ನುವಂಥ ಆರೋಪ ಇದೆ. ಇದು ಹಿಂದಿನಿಂದಲೂ ಇರುವಂತಹ ಆರೋಪ. ಮೊದಲು ಹಾಗೆ ಆರೋಪಿಸಿದ್ದು ನರೇಂದ್ರ ಮೋದಿ ಅವರೇ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗೆ ಮೊದಲು ಚುನಾವಣಾ ಆಯೋಗದ ವಿರುದ್ಧ ಮೋದಿ ಆ ಒಂದು ಆರೋಪವನ್ನ ಮಾಡಿದ್ರು. ಅಷ್ಟಾದ್ರೂ ಚುನಾವಣೆಯಲ್ಲಿ ಅವರೇ ಗೆದ್ರು. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಚುನಾವಣಾ ಆಯೋಗ ಎಂಥ ಪಕ್ಷಪಾತಿ ಅನ್ನುವಂಥದ್ರ ಬಗ್ಗೆ ಸಿಕ್ಕಾಪಟ್ಟೆ ಆರೋಪಗಳು ಬಂದಿವೆ. ಹಿರಿಯ ನ್ಯಾಯವಾದಿ ಪ್ರಶಾಂತ್ ಭೂಷಣ್ ಅವರಂತೂ ಚುನಾವಣಾ ಆಯೋಗವನ್ನ ಬಿಜೆಪಿ ಎಕ್ಸ್ಟೆನ್ಷನ್ ಅಂತಾನೆ ಹೇಳಿದ್ದಾರೆ. ಚುನಾವಣಾ ಆಯೋಗ ಇಷ್ಟೊಂದು ಪಕ್ಷಪಾತಿ ಆದದನ್ನ ಈ ಹಿಂದೆಯೂ ನಾವು ಕಂಡಿರ್ಲಿಲ್ಲ ಅಂತಾನೆ ಅವ್ರು ಹೇಳ್ತಾರೆ. ಇದು ಬರೀ ನಿಯಮಗಳನ್ನ ಮುರಿಯುತ್ತಲೇ ಬಂದಿದೆ. ಮತ್ತದು ಚುನಾವಣೆ ದಿನಾಂಕಗಳನ್ನ ಘೋಷಿಸೋದು ಕೂಡ ಬಿಜೆಪಿಗೆ ಯಾವಾಗಲೂ ಲಾಭವಾಗುವಂತಹ ರೀತಿಯಲ್ಲಿನೇ. ಚುನಾವಣಾ ಆಯೋಗದ ಸ್ಪಷ್ಟ ಸೂಚನೆ ಇರುವ ಪ್ರಕಾರ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಭಾರತೀಯ ಸೇನೆಯ ಉಲ್ಲೇಖ ಮಾಡಕೂಡದು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಮೊದಲು ಮೋದಿ ಸ್ವಲ್ಪವೂ ಲಜ್ಜೆ ಇಲ್ಲದೆ ಪುಲ್ವಾಮಾ ಹುತಾತ್ಮ ಸೈನಿಕರ ಹೆಸರಲ್ಲಿ ಮತ ಹಾಕುವಂತೆ ಜನತೆಗೆ ಕರೆಯನ್ನ ಕೊಟ್ಟರು. ಉತ್ತರ ಪ್ರದೇಶ ಸಿಎಂ ಆದಿತ್ಯನಾಥ್ ಭಾರತೀಯ ಸೇನೆಯನ್ನ ಮೋದಿ ಸೇನೆ ಅನ್ನೋ ಮಟ್ಟಕ್ಕೆ ಹೋಗಿದ್ರು. ಇದ್ರ ಬಗ್ಗೆ ಚುನಾವಣಾ ಆಯೋಗಕ್ಕೆ ದೂರಿದ್ರೆ ಇಪ್ಪತ್ತೊಂದು ದಿನಗಳಾದ್ರೂ ಕೂಡ ಕ್ರಮ ತೆಗೆದುಕೊಳ್ಳಿಲ್ಲ. ಅದಾದ ಬಳಿಕ ಕ್ಲೀನ್ ಚೀಟ್ ಕೊಡ್ತು.
ನಿಯಮಗಳು ಸಾರ್ವಜನಿಕವಾಗಿಯೇ ಉಲ್ಲಂಘನೆಯಾದಾಗಲೂ ಕೂಡ ಕ್ಲೀನ್ ಚೀಟ್. ಪ್ರಧಾನಿ ಮೋದಿಗೆ ಏನಿಲ್ಲ ಅಂತಂದ್ರೂ ಅಂಥ ನಾಲ್ಕು ಪ್ರಕರಣಗಳಲ್ಲಿ ಕ್ಲೀನ್ ಚೀಟ್ ಕೊಡಲಾಗಿದೆ. ರಾಹುಲ್ ಗಾಂಧಿಯ ಕ್ಷೇತ್ರವನ್ನ ಅಮಿತ್ ಶಾ ಪಾಕಿಸ್ತಾನಕ್ಕೆ ಹೋಲಿಸಿದ್ರು, ಅದು ಕೂಡ ನಿಯಮಕ್ಕೆ ವಿರುದ್ಧ ಆಗಿತ್ತು. ಆದ್ರೆ ಅದಕ್ಕೂ ಚುನಾವಣಾ ಆಯೋಗ ಕ್ಲೀನ್ ಚೀಟ್ ಕೊಡ್ತು. ಮೋದಿ ಮತ್ತು ಅಮಿತ್ ಶಾ ಕ್ಲೀನ್ ಚೀಟ್ ಪಡೆದಂತಹ ಅಂಥ ಏಳು ಪ್ರಕರಣಗಳಿದ್ವು. ಆ ವೇಳೆ ಎನ್ ಡಿ ಟಿವಿ ಮೂವರು ಚುನಾವಣಾ ಆಯುಕ್ತರಲ್ಲಿ ಒಬ್ಬರು ಏಳು ಪ್ರಕರಣಗಳಲ್ಲಿ ಐದರ ಬಗ್ಗೆ ಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರ ಬಗ್ಗೆ ವರದಿ ಮಾಡಿತ್ತು. ಅಂದ್ರೆ ಕ್ಲೀನ್ ಚೀಟ್ ಕೊಡುವಂತಹ ಪ್ರಕರಣಗಳು ಅವಲ್ಲ ಅಂತ ಭಾವಿಸುವ ಒಬ್ಬ ಆಯುಕ್ತರು ಅಲ್ಲಿದ್ರು. ಆ ಆಯುಕ್ತರ ಹೆಸರು ಅಶೋಕ್ ಲಾವಾಸ ಅನ್ನೋದು ಅದಾದ ನಂತರ ಗೊತ್ತಾಗಿತ್ತು. ಅದಾದ ಮೇಲೆ ಅವರ ಪತ್ನಿ, ಪುತ್ರ, ಪುತ್ರಿ, ಸಹೋದರಿ ಎಲ್ರಿಗೂ ಸರ್ಕಾರದ ಏಜೆನ್ಸಿಗಳಿಂದ ನೋಟಿಸ್ ಬಂತು. ಚುನಾವಣೆಗಳ ಕುರಿತ ಸಿಟಿಜನ್ಸ್ ಕಮಿಷನ್ ತನ್ನ ವರದಿಯಲ್ಲಿ ಅಶೋಕ್ ಲಾವಾಸ ಅವರನ್ನ ಹುದ್ದೆಯಿಂದ ಸದ್ದಿಲ್ಲದೆ ತೆಗೆದಿದ್ರ ಬಗ್ಗೆ ಹೇಳಿತ್ತು. ಹಾಗಾದ್ರೆ ಇದು ಪ್ರಜಾತಂತ್ರನ ಸರ್ವಾಧಿಕಾರನ? ಪ್ರಜಾತಂತ್ರದಲ್ಲಿ ಅಧಿಕಾರ ವಿಕೇಂದ್ರೀಕರಣ, ಸಾಂವಿಧಾನಿಕ ಸಂಸ್ಥೆಗಳ ಸ್ವಾಯತ್ತತೆ ಇರುತ್ತೆ. ಚುನಾವಣಾ ಆಯೋಗದ ಸ್ವಾಯತ್ತತೆಯನ್ನು ಬಲಪಡಿಸಬೇಕು ಅನ್ನುವಂಥ ಆದೇಶವನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಮುಖ್ಯ ಚುನಾವಣಾ ಆಯುಕ್ತ ಮತ್ತಿಬ್ಬರು ಆಯುಕ್ತರ ನೇಮಕಕ್ಕೆ ಪ್ರಧಾನಿ, ವಿಪಕ್ಷ ನಾಯಕ ಮತ್ತು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಈ ಮೂವರ ಸಮಿತಿ ಇರಬೇಕು ಅಂತ ಅದು ಹೇಳಿತ್ತು. ಅಂತಹ ಸಮಿತಿಯಿಂದ ನೇಮಕಗೊಂಡಂತಹ ಚುನಾವಣಾ ಆಯುಕ್ತರು ನಿಜವಾದ ಅರ್ಥದಲ್ಲಿ ಸ್ವತಂತ್ರರಾಗಿರೋದು ಸಾಧ್ಯ ಆಯಿತು. ಯಾರ ವಿಚಾರದಲ್ಲಿಯೂ ಪಕ್ಷಪಾತಿ ಆಗೋದಿಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಆದರೆ ಕೆಲ ತಿಂಗಳುಗಳ ಹಿಂದೆ ಸರ್ಕಾರ ಹೊಸ ಕಾನೂನನ್ನ ತಂದಿತ್ತು. ಸಮಿತಿಯಿಂದ ಮುಖ್ಯ ನ್ಯಾಯಮೂರ್ತಿಯನ್ನ ತೆಗೆದು ಕೇಂದ್ರ ಮಂತ್ರಿಯೊಬ್ಬರಿಗೆ ಅವಕಾಶವನ್ನ ಮಾಡ್ತು. ಹಾಗಾಗಿ ಚುನಾವಣಾ ಆಯುಕ್ತರನ್ನ ನೇಮಿಸುವಂತಹ ಮೂವರು ಸದಸ್ಯರ ಸಮಿತಿಯಲ್ಲಿ ಇಬ್ಬರು ಸರ್ಕಾರದ ಕಡೆಯವರೇ ಆದ್ರು. ಬಿಜೆಪಿಯ ಉದ್ದೇಶ ಅಲ್ಲಿ ಸ್ಪಷ್ಟವಾಗಿತ್ತು. ಇಲ್ಲದೆ ಹೋಗಿದ್ರೆ ಅಂತಹ ಕಾನೂನನ್ನ ಅದು ಯಾಕೆ ಮಾಡ್ತಿತ್ತು? ಯಾಕೆ ಅದು ಚುನಾವಣಾ ಆಯುಕ್ತರ ನೇಮಕದ ಮೇಲೆ ಹಿಡಿತ ಹೊಂದೋದಿಕ್ಕೆ ಬಯಸುತ್ತೆ? ಇದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಯಿತು. ಆದ್ರೆ ಸುಪ್ರೀಂ ಕೋರ್ಟ್ ಯಾವುದೇ ಕ್ರಮವನ್ನ ಕೈಗೊಳ್ಳಲಿಲ್ಲ. ಇವತ್ತಿಗೂ ಚುನಾವಣಾ ಆಯೋಗ ಎಂ ಎಲ್ ಎ ಮತ್ತು ಎಂ ಪಿ ಚುನಾವಣೆಗೆ ಮಾಡಬೇಕಾದಂತಹ ವೆಚ್ಚದ ಬಗ್ಗೆ ಮಿತಿಯನ್ನ ಹೇರಿದೆ. ಎಂ ಪಿ ಚುನಾವಣೆಯಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿ ಮಿತಿ ಇದೆ. ಬಿಜೆಪಿ ನಾನ್ನೂರ ಮೂವತ್ತೇಳು ಸೀಟ್ಗಳಿಗಾಗಿ ಸ್ಪರ್ಧೆ ಮಾಡಿತ್ತು. ಪಕ್ಷದ ಒಟ್ಟು ವೆಚ್ಚ ನಾನ್ನೂರ ಹದಿನೈದು ಕೋಟಿಗಿಂತ ಹೆಚ್ಚು ಆಗಬಾರ್ದಾಗಿತ್ತು. ಆದ್ರೆ ಬಿಜೆಪಿ ಮಾಡಿದಂತಹ ವೆಚ್ಚ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿಯೇ ಉಲ್ಲೇಖ ಆಗಿರೋದ್ರ ಹಾಗೆ ಸಾವಿರದ ಇನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ. ಹಾಗಾದ್ರೆ ಇದಕ್ಕೆ ಚುನಾವಣಾ ಆಯೋಗ ಹೇಗೆ ಅವಕಾಶ ಕೊಡ್ತು? ಸೆಂಟರ್ ಫಾರ್ ಮೀಡಿಯಾ ಸ್ಟಡೀಸ್ ಲೆಕ್ಕಾಚಾರದ ಪ್ರಕಾರ ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿತ್ತು. ಅಂದ್ರೆ ಒಟ್ಟು ಚುನಾವಣಾ ವೆಚ್ಚದ ಶೇಕಡ ನಲವತ್ತೈದರಷ್ಟು. ಈಗಿನ ಅಂಕಿಅಂಶಗಳ ಪ್ರಕಾರ ಹದಿನಾರು ಸಾವಿರ ಕೋಟಿ ರೂಪಾಯಿ ಮೊತ್ತದ ಚುನಾವಣಾ ಬಾಂಡ್ಗಳ ಮಾರಾಟ ಆಗಿದೆ. ಇದರಲ್ಲಿ ಹತ್ತು ಸಾವಿರ ಕೋಟಿ ಬಿಜೆಪಿಗೇನೆ ಹೋಗಿದೆ. ಈ ಎಲ್ಲಾ ಮೊತ್ತಗಳು ಚುನಾವಣಾ ಆಯೋಗ ಹಾಕಿದ ಎಲ್ಲ ಮಿತಿಯನ್ನ ದಾಟತ್ವೆ. ಬಿಜೆಪಿ ನಾಯಕಿ ಉಮಾಭಾರತಿ ಒಮ್ಮೆ ಹೇಳಿದ್ರು, ಚುನಾವಣೆ ಅಂದ್ರೆ ಕೆಟ್ಟದ್ದು ಮತ್ತು ಅತಿ ಕೆಟ್ಟದರ ನಡುವಿನ ಆಯ್ಕೆ ಅಂತ ಹೇಳಿದ್ರು. ಅದು ನಿಜ. ಒಬ್ಬ ಸಾಮಾಜಿಕ ಹೋರಾಟಗಾರ ಜನಸೇವೆಗೆ ಬದುಕು ಮುಡಿಪಾಗಿಟ್ರೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಕ್ಕೆ ತೊಂಬತ್ತು ಲಕ್ಷ ರೂಪಾಯಿ ಹೇಗ್ ತರೋದಿಕ್ ಸಾಧ್ಯ?
ಚುನಾವಣೆ ವಿಚಾರಕ್ಕೆ ಈ ಅಕ್ರಮ ಮುಗಿಯೋದಿಲ್ಲ. ಒಂದ್ ವೇಳೆ ವಿರೋಧ ಪಕ್ಷ ಗೆದ್ದು ಸರ್ಕಾರ ರಚನೆ ಮಾಡಿದ್ರೆ ತಕ್ಷಣ ಅದನ್ನ ಒಡೆಯುವಂಥ ಕೆಲಸ ಆಗತ್ತೆ. ಕುದುರೆ ವ್ಯಾಪಾರದ ಬಗ್ಗೆ ಬೇಕಾದಷ್ಟು ಆರೋಪಗಳು ಬಿಜೆಪಿ ವಿರುದ್ಧ ಇವೆ. ಊಹೆ ಮಾಡೋಕ್ ಆಗದಷ್ಟು ದೊಡ್ಡ ಮೊತ್ತದ ಹಣವನ್ನ ಕೊಟ್ಟು ಶಾಸಕರನ್ನ ಬಿಜೆಪಿ ಖರೀದಿ ಮಾಡಿದಂಥ ಆರೋಪಗಳಿವೆ. ಕುದುರೆ ವ್ಯಾಪಾರದ ಆರೋಪಗಳು ನಿಜಾನ? ಅಂಥ ಆರೋಪಗಳ ತನಿಖೆ ಮಾಡೋದು ತನಿಖಾ ಏಜೆನ್ಸಿಗಳ ಕೆಲಸ. ಆದ್ರೆ ಅವೆಲ್ಲವೂ ಒಂದೇ ಒಂದು ರಾಜಕೀಯ ಪಕ್ಷದ ತಾಳಕ್ಕೆ ಕುಣಿತಾ ಇವೆ. ಹೀಗಿರುವಾಗ ಈ ಆರೋಪಗಳ ಬಗ್ಗೆ ತನಿಖೆ ಮಾಡೋರು ಯಾರು? ಹಾಗೆ ಹಣ ಕೊಟ್ಟು ಶಾಸಕರನ್ನ ಖರೀದಿಸಿದವರು ಜನರ ಧ್ವನಿಯನ್ನ ದಮನಿಸ್ತಾರೆ, ಪ್ರಜಾಸತ್ತೆಯ ಕತ್ತನ್ನ ಹಿಸುಕ್ತಾರೆ. ಕುದುರೆ ವ್ಯಾಪಾರ ಮತ್ತು ಹಣದ ಆಮಿಷ ಒಡ್ಡೋದು ಒಂದು ದಾರಿ ಅಷ್ಟೆ. ಹಣದ ಆಮಿಷಕ್ಕೆ ಶಾಸಕ ಒಳಗಾಗಿದ್ರೆ ಆಗ ಅವನ ವಿರುದ್ಧ ಕೇಂದ್ರ ತನಿಖಾ ಏಜೆನ್ಸಿಗಳನ್ನ ಬಿಡಬೇಕಾಗತ್ತೆ. I T, E D ಅಂತ ಏಜೆನ್ಸಿಗಳನ್ನ ಅಸ್ತ್ರವಾಗಿ ಬಳಸಲಾಗತ್ತೆ. ಹೇಗೆ ಸರ್ಕಾರ ಸಿಬಿಐ, ಇಡಿಯನ್ನ ವಿಪಕ್ಷ ನಾಯಕರ ವಿರುದ್ಧ ಬಳಸ್ತಾ ಇದೆ ಅನ್ನೋದ್ರ ಬಗ್ಗೆ ಕಳೆದ ವರ್ಷ ಹದಿನಾಲ್ಕು ರಾಜಕೀಯ ಪಕ್ಷಗಳು ಸುಪ್ರೀಂ ಕೋರ್ಟ್ಗೆ ದೂರನ್ನ ಕೊಟ್ಟವು. ರಾಜಕೀಯ ನಾಯಕರ ವಿರುದ್ಧ ಮೂರ್ ಸಾವಿರಕ್ಕೂ ಹೆಚ್ಚು ರೇಡ್ ಮಾಡಿರೋದ್ರ ಬಗ್ಗೆ ಅವು ಹೇಳುತ್ತವೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಕೆ ಮಾಡಿದ್ರೆ ರಾಜಕಾರಣಿಗಳ ವಿರುದ್ಧದ ಇಡಿ ಪ್ರಕರಣಗಳು ನಾಲ್ಕು ಪಟ್ಟು ಹೆಚ್ಚಿವೆ. ಅವುಗಳಲ್ಲಿ ಶೇಕಡ ತೊಂಬತ್ತೈದರಷ್ಟು ಪ್ರಕರಣಗಳು ಪ್ರತಿಪಕ್ಷಗಳ ವಿರುದ್ಧನೇ ಇವೆ. ಶಿಕ್ಷೆಗೊಳಗಾದವರ ಪ್ರಮಾಣ ಹೆಚ್ಚು ಅಂತ ಇಡಿ ಹೇಳುತ್ತೆ. ಶೇಕಡ ತೊಂಬತ್ತಾರರಷ್ಟು ಅನ್ನೋದು ಅದು ಕೊಡುವಂಥ ಲೆಕ್ಕ. ಇಪ್ಪತ್ತೈದು ಪ್ರಕರಣಗಳ ವಿಚಾರಣೆ ಪೂರ್ಣಗೊಂಡಿದೆ, ಇಪ್ಪತ್ನಾಲ್ಕು ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದೆ. ಆದ್ರೆ ವಾಸ್ತವ ಬೇರೆನೇ ಇದೆ. ಎರಡ್ ಸಾವಿರದ ಐದರಿಂದ ಇಲ್ಲಿವರೆಗೆ ಇಡಿ ಐದು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಕೇಸ್ಗಳನ್ನು ದಾಖಲಿಸಿದೆ. ವಿಚಾರಣೆ ನಡೆದಿರೋದು ಇಪ್ಪತ್ತೈದರಲ್ಲಿ ಮಾತ್ರ, ಶಿಕ್ಷೆಯಾಗಿರೋದು ಇಪ್ಪತ್ನಾಲ್ಕರಲ್ಲಿ ಮಾತ್ರ. ಅಂದ್ರೆ ಶೇಕಡ ಸೊನ್ನೆ ಪಾಯಿಂಟ್ ಐದು ಪ್ರಕರಣಗಳು ಮಾತ್ರ. ಪ್ರತಿಪಕ್ಷದ ರಾಜಕಾರಣಿ ತನ್ನ ವಿರುದ್ಧ ಭ್ರಷ್ಟಾಚಾರ ಆರೋಪ ಬಂದ ಕೂಡಲೇ ಬಿಜೆಪಿ ಸೇರ್ತಾನೆ. ಇದ್ದಕ್ಕಿದ್ದ ಹಾಗೆ ಅವನ ವಿರುದ್ಧದ ಎಲ್ಲ ಆರೋಪಗಳು ಇಲ್ಲವಾಗ್ಬಿಡುತ್ತವೆ. ಆತನ ವಿರುದ್ಧದ ಎಲ್ಲ ಕೇಸ್ಗಳನ್ನ ಕೈ ಬಿಡಲಾಗತ್ತೆ. ವಾಷಿಂಗ್ ಪೌಡರ್ ಮೋದಿ ಅಂತ ಯಾರೋ ಒಂದು ಕವಿತೆಯನ್ನ ಬರೆದಿದ್ರು. ಸುಳ್ಳು ಮತ್ತು ದೋಖ ಏನೇ ಇದ್ರೂ ಅಡಗಿಸಿಬಿಡುತ್ತೆ, ಗಂಭೀರ ಆರೋಪಗಳೇ ಇದ್ರೂ ಕಣ್ಣು ಮಿಟುಕಿಸುವಷ್ಟರಲ್ಲಿ ಇಲ್ಲವಾಗುತ್ತವೆ ಅಂತ ಇತ್ತು ಆ ಕವಿತೆಯಲ್ಲಿ. ಬಿಜೆಪಿ ವಾಷಿಂಗ್ ಮಷಿನ್ ಅಂತ ಮೀಮ್ಗಳು ಕೂಡ ಬಹಳಷ್ಟು ಹರಿದಾಡಿದ್ವು. ಹಿಮಂತ್ ಬಿಸ್ವ ಶರ್ಮಾ ಕಾಂಗ್ರೆಸ್ನಲ್ಲಿದ್ದಾಗ ಶಾರದಾ ಚಿಟ್ ಫಂಡ್ ಹಗರಣದ ಆರೋಪ ಬಂದಿತ್ತು. ಎರಡ್ ಸಾವಿರದ ಹದಿನಾಲ್ಕರ ನವೆಂಬರ್ನಲ್ಲಿ ಸಿಬಿಐ ಅವರನ್ನ ವಿಚಾರಣೆ ಕರೆದಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಅವರು ಬಿಜೆಪಿ ಸೇರಿದಾಗಿನಿಂದ ಇನ್ನೂ ಏಳು ಭ್ರಷ್ಟಾಚಾರ ಪ್ರಕರಣಗಳು ಅವರ ವಿರುದ್ಧ ದಾಖಲಾಗಿವೆ. ಭೂ ಹಗರಣದ ಬಗ್ಗೆ ಒಂದು ಆರೋಪ ಇದೆ. ರೇಷ್ಮೆ ಉದ್ಯಮದಲ್ಲಿ ಸಿಂಡಿಕೇಟ್ ನಡೆಸ್ತಾ ಇರುವ ಮತ್ತೊಂದು ಆರೋಪ ಇದೆ. ಆದ್ರೆ ಇದು ಯಾವುದ್ರ ಬಗ್ಗೆನೂ ತನಿಖೆ ಇಲ್ಲ. ಹೀಗೆ ಬಿಜೆಪಿ ವಾಷಿಂಗ್ ಮಷಿನ್ ಸೇರಿ ಶುದ್ಧವಾದಂಥ ರಾಜಕಾರಣಿಗಳ ಪಟ್ಟಿ ಬಹಳನೇ ದೊಡ್ಡದಿದೆ. ಸುವೇಂದು ಅಧಿಕಾರಿ, ಜಿತೇಂದ್ರ ತಿವಾರಿ, ನಾರಾಯಣ್ ರಾಣೆ, ಬಿ ಎಸ್ ಯಡಿಯೂರಪ್ಪ, ಪ್ರವೀಣ್ ಧಾರೇಕರ್, ಹಾರ್ದಿಕ್ ಪಟೇಲ್, ಅಜಿತ್ ಪವಾರ್, ಇನ್ನೂ ಬಹಳ ಜನ ಇದ್ದಾರೆ. ಇವರಲ್ಲಿ ಹೆಚ್ಚಿನವರ ಹೆಸರನ್ನ ಈ ಮೊದಲು ಮೋದಿ ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ರು. ಭ್ರಷ್ಟಾಚಾರಕ್ಕೆ ಅವರನ್ನ ಉದಾಹರಣೆಯಾಗಿ ನೀಡಿದ್ರು.
ಎನ್ ಸಿ ಪಿಯನ್ನ ನ್ಯಾಚುರಲಿ ಕರಪ್ಟ್ ಪಾರ್ಟಿ ಅಂತ ಅವ್ರು ಹೇಳಿದ್ರು, ಅದಕ್ಕೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಆದ್ರೆ ಅವರೆಲ್ಲ ಬಿಜೆಪಿ ಸೇರ್ತಾ ಇದ್ದ ಹಾಗೆ ಎಲ್ಲ ತನಿಖೆನೂ ನಿಂತು ಹೋಯ್ತು, ಎಲ್ಲ ಭ್ರಷ್ಟಾಚಾರ ಹಗರಣಗಳು ಮರೆತು ಹೋದ್ವು. ವಾಜಪೇಯಿ ಅವರೊಮ್ಮೆ ಅಧಿಕಾರಕ್ಕೆ ಏರೋದಕ್ಕೆ ಭ್ರಷ್ಟರೊಡನೆ ಕೈ ಜೋಡಿಸಬೇಕಾಗಿ ಬಂದ್ರೆ ಅಂಥ ಅಧಿಕಾರ ನಮಗೆ ಬೇಕಾಗಿಲ್ಲ ಅಂತ ಹೇಳಿದ್ರು. ಆ ಕಾಲನೇ ಬೇರೆ ಇತ್ತು. ಅವತ್ತಿನ ಬಿಜೆಪಿ ಇವತ್ತಿನ ಬಿಜೆಪಿ ನಡುವೆ ದೊಡ್ಡ ವ್ಯತ್ಯಾಸ ಇದೆ. ಮೋದಿ ವಾಷಿಂಗ್ ಮಷಿನ್ ಬಗ್ಗೆ ನಿತಿನ್ ಗಡ್ಕರಿ ಬಳಿ ಕೇಳಿದ್ರೆ ಬಿಜೆಪಿಯ ಸಾಬೂನು ಪರಿಸರ ಸ್ನೇಹಿ ಅಂತ ಮುಗುಳ್ನಗ್ತಾ ಉತ್ತರಿಸ್ತಾರೆ. ಹಣದ ಆಮಿಷ, ಇಡಿ ಒತ್ತಡಕ್ಕೂ ಮಣಿಯದೆ ಬಿಜೆಪಿ ಸೇರದೇ ಇದ್ದಂತಹ ವಿಪಕ್ಷ ರಾಜಕಾರಣಿಗಳ ವಿರುದ್ಧ ತನಿಖೆ ಪ್ರಕ್ರಿಯೆ ಜಾರಿಯಲ್ಲಿರುತ್ತೆ. ಹಲವು ಕೇಸ್ಗಳಲ್ಲಿ ಆರೋಪಿಗಳಂತ ಘೋಷಿಸದೆಯೂ ಜೈಲಿನಲ್ಲಿಡಲಾಗತ್ತೆ. ಹಲವು ತಿಂಗಳುಗಳ ಕಾಲ ಜೈಲುವಾಸ ಅನುಭವಿಸಬೇಕಾಗತ್ತೆ. ಆಪ್ ಸಂಸದ ರಾಘವ್ ಚಡ್ಡಾ ಹೇಳೋ ಹಾಗೆ ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಅಭಿಷೇಕ್ ಬ್ಯಾನರ್ಜಿ, ಸಂಜಯ್ ರಾವತ್, ಫಾರೂಕ್ ಅಬ್ದುಲ್ಲಾ, ತೇಜಸ್ವಿ ಯಾದವ್ ಬಿಜೆಪಿ ಸೇರಿದ್ರೆ ಅವರ ವಿರುದ್ಧದ ಈಗ ನಡೀತಾ ಇರುವಂತಹ ಇಷ್ಟೆಲ್ಲ ಇಡಿ ಸಿಬಿಐ ಕೇಸ್ಗಳು ತಕ್ಷಣವೇ ಇಲ್ಲವಾಗ್ತಿದ್ವು. ಆರೋಪ ಸಾಬೀತಾದ ಮೇಲೆ ಜೈಲಿಗೆ ಕಳಿಸೋದು ಬೇರೆ, ಆದ್ರೆ ಇಲ್ಲಿ ಆರೋಪವೇ ಸಾಬೀತಾಗದೆ ವಿಪಕ್ಷ ನಾಯಕರನ್ನ ಜೈಲಿನಲ್ಲಿ ಇಡಲಾಗ್ತಾ ಇದೆ. ಇನ್ನೂ ಕೆಟ್ಟ ಸ್ಥಿತಿ ಏನಂದ್ರೆ, ವಿಪಕ್ಷಗಳ ಸರ್ಕಾರಗಳು ಇರುವಂತಹ ರಾಜ್ಯಗಳಲ್ಲಿ ಸರ್ಕಾರದ ದೈನಂದಿನ ವ್ಯವಹಾರಗಳಲ್ಲಿ ರಾಜ್ಯಪಾಲರನ್ನ ಬಳಸ್ಕೊಂಡು ಮೂಗ್ ತೋರಿಸಲಾಗ್ತಾ ಇದೆ. ಸರ್ಕಾರ ಕೆಲಸವನ್ನೇ ಮಾಡಲಾರದಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಪಶ್ಚಿಮ ಬಂಗಾಳ, ತಮಿಳುನಾಡು, ದೆಹಲಿ, ಕೇರಳ ಸರ್ಕಾರಗಳು ಈ ಒಂದು ಆರೋಪವನ್ನ ಮಾಡಿವೆ. ಕಳೆದ ವರ್ಷ ಕೇರಳ ಸರ್ಕಾರ ರಾಜ್ಯಪಾಲರು ಮಸೂದೆಗೆ ಎರಡು ವರ್ಷಗಳಿಂದ ಅಂಕಿತ ಹಾಕಿಲ್ಲ ಅನ್ನುವಂಥ ಆರೋಪವನ್ನ ಮಾಡಿತ್ತು. ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಕೂಡ ಅದು ಏರಿತ್ತು. ರಾಜ್ಯಪಾಲರು ಮಸೂದೆಯನ್ನ ತಡೆ ಹಿಡಿಯುವಂತಿಲ್ಲ, ಅದು ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು. ದಿಲ್ಲಿ ಸರ್ಕಾರ ಮತ್ತು ಲೆಫ್ಟಿನೆಂಟ್ ಗವರ್ನರ್ ಮಧ್ಯೆ ಕೂಡ ಇಂಥದೇ ಸಂಘರ್ಷ ಆಯಿತು. ಕೆಲಸ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥ ಆರೋಪವನ್ನ ಕೇಜ್ರಿವಾಲ್ ಮತ್ತೆ ಮತ್ತೆ ಮಾಡಿದ್ರು. ರಾಜ್ಯಪಾಲರ ವಿರುದ್ಧ ದೂರು ಬಂದಾಗ ಸುಪ್ರೀಂ ಕೋರ್ಟ್ ಮೂರು ರಾಜ್ಯ ಸರ್ಕಾರಗಳ ಪರವಾಗಿ ತೀರ್ಪನ್ನ ನೀಡಿತ್ತು. ನಿಜವಾದ ಅಧಿಕಾರ ಚುನಾಯಿತ ಸರ್ಕಾರದ ಬಳಿ ಇರುತ್ತೆ, ಲೆಫ್ಟಿನೆಂಟ್ ಗವರ್ನರ್ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ ಅಂತ ಹೇಳಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಕೇಂದ್ರ ಸರ್ಕಾರ ಮಾಡಿದ್ದೇನು? ದಿಲ್ಲಿ ಸರ್ಕಾರದ ಅಧಿಕಾರ ಕಿತ್ಕೊಳ್ಳುವಂತ ಹೊಸ ಕಾನೂನನ್ನ ತಂದಿತ್ತು. ನೀವು ಒಂದ್ ವೇಳೆ ಮೋದಿಯವರ ಕಟ್ಟ ಅಭಿಮಾನಿಯಾಗಿದ್ರು ಒಮ್ಮೆ ಯೋಚನೆ ಮಾಡಿ, ನಿಮ್ಮ ಆತ್ಮಸಾಕ್ಷಿಯನ್ನ ಕೇಳ್ಕೊಳ್ಳಿ. ಪ್ರಧಾನಿ ಮೋದಿಯವರು ನಿಜವಾಗಿಯೂ ದೇಶದ ಬಗ್ಗೆ, ದೇಶದ ಜನರ ಬಗ್ಗೆ ಚಿಂತೆ ಮಾಡ್ತಿದ್ರೆ ಈ ರೀತಿ ಮಾಡ್ತಾ ಇದ್ರ? ನೀವು ನಿಜವಾಗಿಯೂ ದೇಶದ ಬಗ್ಗೆ ಕಳವಳವನ್ನ ಹೊಂದಿದ್ರೆ ವಾಸ್ತವದ ಬಗ್ಗೆ ಕಣ್ತೆರಿಬೇಕಾಗಿದೆ. ಎರಡು ದಿನಗಳ ಹಿಂದೆ ನ್ಯೂಸ್ ಲಾಂಡ್ರಿ ಒಂದು ತನಿಖಾ ವರದಿಯನ್ನ ಪ್ರಕಟಿಸಿತು. ಇತರ ಪಕ್ಷಗಳ ವಿರುದ್ಧ ಮಾತ್ರ ಅಲ್ಲ, ಕಂಪನಿಗಳ ವಿರುದ್ಧವೂ ಕೂಡ I T ಇಡಿಯನ್ನ ಬಳಸಲಾಗಿತ್ತು ಅನ್ನೋದನ್ನ ಆ ಒಂದು ವರದಿ ಹೇಳಿದೆ. ಈವರೆಗೆ ಬಿಜೆಪಿಗೆ ದೇಣಿಗೆ ನೀಡಿದಂತಹ ಕನಿಷ್ಠ ಇಪ್ಪತ್ಮೂರು ಕಂಪನಿಗಳ ವಿರುದ್ಧ ಇಡಿ ಬಳಕೆಯಾಗಿತ್ತು. ರೇಡ್ ಬಳಿಕ ಅವು ಬಿಜೆಪಿಗೆ ಕೋಟಿಗಟ್ಟಲೆ ದೇಣಿಗೆಯನ್ನ ನೀಡಿದ್ವು. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯ ಮಾತು ಬಂದಾಗ ಮಾಧ್ಯಮಗಳ ಪಾತ್ರ ಕೂಡ ಇಲ್ಲಿ ಬಹಳನೇ ಮುಖ್ಯ ಆಗುತ್ತೆ. ನ್ಯಾಯಸಮ್ಮತ ಅಂತಂದ್ರೆ ಆಡಳಿತಾರೂಢ ಮತ್ತು ವಿಪಕ್ಷ ನಾಯಕರಿಬ್ಬರಿಗೂ ಮಾತನಾಡೋದಿಕ್ಕೆ ಸಮಾನ ಅವಕಾಶ ಇರೋದು.
ಇಬ್ಬರ ಬಗ್ಗೆಯೂ ಸಮವಾಗಿ ವರದಿಯನ್ನ ಮಾಡಬೇಕು. ಆದ್ರೆ ಇವತ್ತಿನ ಮೀಡಿಯಾಗಳಲ್ಲಿ ಏನಾಗ್ತಾ ಇದೆ? ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆನೂ ಮೋದಿ ಸರ್ಕಾರದ ಗುಣಗಾನನೇ ನಡೆದಿರತ್ತೆ. ಟಿವಿ ನಿರೂಪಕರೆಲ್ಲರೂ ಬಿಜೆಪಿಯ ವಕ್ತಾರರೇ ಆಗ್ಬಿಟ್ಟಿದ್ದಾರೆ. ಜನರ ಪರವಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡೋ ಬದಲು ಅವರೇ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಯಾವ ಮಟ್ಟಿಗೆ ಅಂತ ಅಂದ್ರೆ, ನಿರುದ್ಯೋಗ ಹೆಚ್ಚಾಗೋದಿಕ್ಕೆ ಕಾರಣ ಯುವಕರೇ ಅಂತ ಕೂಡ ಅವ್ರು ಹೇಳ್ಬಲ್ರು. ಚುನಾವಣೆಯಲ್ಲಿ ವಿಪಕ್ಷ ಗೆದ್ರೆ ಜನರನ್ನೇ ಅವಮಾನಿಸೋದಿಕ್ಕೆ ಇದೇ ನಿರೂಪಕರು ನಿಂತು ಬಿಡ್ತಾರೆ. ಸರ್ಕಾರವನ್ನ ಪ್ರಶ್ನಿಸುತ್ತಾ ದಿಟ್ಟತನ ತೋರಿದಂಥ ಕಡೆಯ ಚಾನೆಲ್ ಎನ್ ಡಿ ಟಿವಿಯನ್ನ ಮೋದಿ ಮಿತ್ರ ಉದ್ಯಮಿ ಅದಾನಿ ಕೊಂಡ್ಕೊಂಡ್ರು. ಇವತ್ತು ಟಿವಿ ನ್ಯೂಸ್ ಅನ್ನೋದು ಸತ್ತೋಗ್ಬಿಟ್ಟಿದೆ. ಜನರ ತೆರಿಗೆ ಹಣವನ್ನ ಸರ್ಕಾರ ಜಾಹೀರಾತು ಪ್ರಸಾರ ಮಾಡೋದಿಕ್ಕೆ ಟಿವಿ ವಾಹಿನಿಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಕೊಡ್ತಾ ಇದೆ ಮತ್ತು ಈ ಚಾನೆಲ್ಗಳು ಜನರ ಧ್ವನಿಯನ್ನ ಅಡಗಿಸೋದಿಕ್ಕೆ ನಿರಂತರ ಕೆಲಸ ಮಾಡ್ತಾ ಇವೆ. ಹೀಗೆ ಸತ್ಯವೇ ನಿಮ್ಮನ್ನ ತಲುಪದೇ ಇದ್ದಾಗ ಯಾರಿಗ್ ಮತ ಹಾಕಬೇಕು ಅನ್ನೋದು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನೀವು ಯೋಚನೆ ಮಾಡೋದಿಕ್ಕೆ ಸಾಧ್ಯನಾ? ಮಣಿಪುರದಲ್ಲಿ ಎಪ್ಪತ್ತೇಳು ದಿನಗಳ ಕಾಲ ಜನಾಂಗೀಯ ಸಂಘರ್ಷದ ಬೆಂಕಿ ಹೊತ್ಕೊಂಡು ಉರಿತು. ಆದ್ರೆ ಈ ಟಿವಿ ಚಾನೆಲ್ಗಳಲ್ಲಿ ಅದ್ರ ಬಗ್ಗೆ ವಿಶೇಷ ವರದಿಗಳೇ ಇರಲಿಲ್ಲ. ಅಲ್ಲಿನ ಬಿಜೆಪಿ ಸರ್ಕಾರದ ವೈಫಲ್ಯಗಳ ಬಗ್ಗೆ ಯಾವ ಚರ್ಚೆನೂ ಇಲ್ಲ, ಯಾವ ಪ್ರಶ್ನೆನೂ ಇಲ್ಲ. ಸಿಎಜಿ ಈಚೆಗೆ ಹನ್ನೆರಡು ವರದಿಗಳನ್ನು ಸಲ್ಲಿಸಿತು. ಸರ್ಕಾರದ ಇಲಾಖೆಗಳು ಮತ್ತು ಅಧಿಕಾರಿಗಳ ಅಕ್ರಮಗಳ ಬಗ್ಗೆ ಅವು ಹೇಳಿದ್ವು. ಆಯುಷ್ಮಾನ್ ಭಾರತ್ ಸ್ಕೀಮ್ ಅಡಿಯಲ್ಲಿ ಸತ್ತವರ ಹೆಸರನ್ನು ಬಿಡದೆ ಆರು ಪಾಯಿಂಟ್ ಒಂಬತ್ತು ಏಳು ಕೋಟಿ ಗುಳು ಮಾಡಲಾಗಿತ್ತು. ಈ ವರದಿ ಬಂದಾಗ ಸಿಎಜಿ ಅಧಿಕಾರಿಗಳನ್ನೇ ಸರ್ಕಾರ ವರ್ಗಾವಣೆ ಮಾಡಿತು. ಈ ವಿಚಾರದ ಬಗ್ಗೆ ಟಿವಿ ಚಾನೆಲ್ಗಳು ಸುದ್ದಿ ಪ್ರಸಾರ ಮಾಡಲೇ ಇಲ್ಲ. ಪ್ರಜಾತಂತ್ರ ಅನ್ನೋದು ಬಹುಸಂಖ್ಯಾತವಾದ ಅಂತ ಅಂದ್ಕೊಳ್ಳೋದು ಜನತೆಯಲ್ಲಿರುವಂತಹ ಮತ್ತೊಂದು ತಪ್ಪು ಕಲ್ಪನೆ. ಬಹುಸಂಖ್ಯಾತತೆಯ ಹೆಸರಲ್ಲಿ ದುರ್ಬಲರನ್ನ ಘಾಸಿಗೊಳಿಸೋದು ಪ್ರಜಾಸತ್ತತೆ ಆಗತ್ತಾ? ದೇಶದಲ್ಲಿ ತೀರಾ ಸಾಮಾನ್ಯ ಮಟ್ಟದಿಂದಲೂ ಈ ಬಹುಸಂಖ್ಯಾತವಾದವನ್ನ ಕಾಣಬಹುದಾಗಿದೆ. ನಾವು ಒಮ್ಮೆ ಆರಿಸಿ ಅಧಿಕಾರಕ್ಕೆ ಬಂದವರು ಅವರಿಗೆ ಇಷ್ಟವಾದ ಏನನ್ನೂ ಮಾಡಬಹುದು ಅಂತ ಭಾವಿಸೋರಿದ್ದಾರೆ. ಆದ್ರೆ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿರುವಂತಹ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತು ನ್ಯಾಯ ಈ ನಾಲ್ಕು ಪದಗಳು ಪ್ರಜಾಪ್ರಭುತ್ವದ ಮುಖ್ಯ ಆಧಾರಗಳು. ಇವನ್ನ ಜೀವನದ ತತ್ವಗಳು ಅಂತ ಹೇಳಿದ್ದಾರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಹುಮತ ಅನ್ನೋದು ಒಬ್ಬನ ಸಹಜ ಹಕ್ಕುಗಳನ್ನ ಕಸಿಯೋದು ಅಂತ ಅಲ್ಲ, ತಾರತಮ್ಯ ತೋರಿಸೋದಲ್ಲ, ಸಲ್ಲದ ನಿಯಮಗಳನ್ನ ಹೇರೋದಲ್ಲ. ಸರ್ಕಾರದ ಕೆಲವು ನಿರ್ಧಾರಗಳು ಪ್ರಜಾಪ್ರಭುತ್ವ ವಿರೋಧಿ ಅಂತ ಹೇಳಲಾಗುವುದು ಈ ಹಿನ್ನೆಲೆಯಲ್ಲಿ. ಸುಪ್ರೀಂ ಕೋರ್ಟ್ ಪರಿಭಾಷೆಯಲ್ಲೇ ಹೇಳೋದಾದ್ರೆ ಅವು ಅಸಂವಿಧಾನಿಕ. ಚುನಾವಣಾ ಬಾಂಡ್ ಯೋಜನೆ ರದ್ದುಗೊಳಿಸುವಾಗ ಸುಪ್ರೀಂ ಕೋರ್ಟ್ ಆ ಯೋಜನೆಯನ್ನ ಅಸಂವಿಧಾನಿಕ ಅಂತ ಕರೀತು. ತೀರ್ಪು ತುಸು ತಡವಾಗಿ ಬಂದ್ರೂ ಅದು ಬಹಳ ಮಹತ್ವದ ತೀರ್ಪಾಗಿದೆ. ಪ್ರಜಾಪ್ರಭುತ್ವ ಮತ್ತು ಜನರ ಪರವಾದಂತಹ ತೀರ್ಪದು. ಇಲ್ಲಿ ಸರ್ಕಾರದ ಉತ್ತರದಾಯಿತ್ವವನ್ನ ಕೇಳೋದು ನಿಜವಾದ ಪ್ರಜಾಪ್ರಭುತ್ವದಲ್ಲಿ ವಿಪಕ್ಷಗಳ, ಮಾಧ್ಯಮಗಳ, ನಾಗರಿಕ ಸಮಾಜಗಳ, ಜನತೆಯ ಜವಾಬ್ದಾರಿ ಕೂಡ. ಆರ್ ಟಿ ಐನಂಥ ವ್ಯವಸ್ಥೆ ಇರೋದು ಇದೇ ಕಾರಣಕ್ಕೇನೆ. ಸರ್ಕಾರದ ಜಾತಕ ಬಿಚ್ಚಿಡುವಂಥ ಮಾಹಿತಿಗಳು ನಮಗ್ ಸಿಗೋದು ಅದ್ರ ಮೂಲಕನೇ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಮಾಧ್ಯಮವನ್ನ ಕರೆಯಲಾಗೋದು ಕೂಡ ಇದೇ ಕಾರಣಕ್ಕೇನೆ. ಅದು ಸರ್ಕಾರದ ಉತ್ತರದಾಯಿತ್ವವನ್ನ ಕೇಳಬೇಕಾಗತ್ತೆ. ಆದ್ರೆ ಇವತ್ತಿನ ಸನ್ನಿವೇಶ ಹಾಗಿಲ್ಲ. ಇವತ್ತಿನವರೆಗೂ ಪ್ರಧಾನಿ ಮೋದಿ ಒಂದೇ ಒಂದು ಸುದ್ದಿಗೋಷ್ಠಿಯನ್ನ ಎದುರಿಸಿಲ್ಲ.
ಬರೆದುಕೊಳ್ಳದೆ ಉತ್ತರ ಹೇಳೋದಿಕ್ಕೆ ಅವ್ರು ರೆಡಿ ಇಲ್ಲ. ಉತ್ತರದಾಯಿತ್ವದ ಪ್ರಶ್ನೆಯಂತೂ ಸೊನ್ನೆ. ಮೊದಲೇ ಬರೆದು ತಿಳಿಸಿದಂಥ ಪ್ರಶ್ನೆಯನ್ನೇ ಎದುರಿಸುವಂತಹ ಧೈರ್ಯ ಅವರಿಗಿಲ್ಲ. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಕನಿಷ್ಠ ನೂರ ಹದಿನೇಳು ಬಾರಿ ಅವರು ಸುದ್ದಿಗೋಷ್ಠಿಯನ್ನು ಎದುರಿಸಿದ್ರು, ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಿದ್ರು. ಪ್ರಧಾನಿಯಾಗಿ ಕಡೆಯ ಸುದ್ದಿಗೋಷ್ಠಿಯಲ್ಲಿ ಮನಮೋಹನ್ ಸಿಂಗ್ ಅವರು ಅರವತ್ತೆರಡು ನೇರ ಪ್ರಶ್ನೆಗಳನ್ನು ಎದುರಿಸಿದ್ರು. ಅಲ್ಲಿ ನೂರಕ್ಕೂ ಹೆಚ್ಚು ಪತ್ರಕರ್ತರಿದ್ರು. ನಿಜವಾದ ಪ್ರಜಾತಂತ್ರದಲ್ಲಿ ನಾಗರಿಕರಿಗೆ ಪ್ರತಿಭಟಿಸುವಂತ ಹಕ್ಕಿರೋದು ಕೂಡ ಇದೇ ಕಾರಣಕ್ಕೆ. ಇತ್ತೀಚೆಗೆ ಯು ಪಿ ಸರ್ಕಾರ ಹೆಣ್ಮಕ್ಳಿಗೆ ರಾತ್ರಿ ಎಂಟು ಗಂಟೆ ನಂತರ ಕ್ಲಾಸ್ ನಡೆಸುವಂತಿಲ್ಲ ಅಂತ ಕೋಚಿಂಗ್ ಕೇಂದ್ರಗಳಿಗೆ ಸೂಚಿಸುವ ನಿಯಮವನ್ನ ಜಾರಿಗೆ ತಂದಿದೆ. ಹೆಣ್ಣು ಮಕ್ಕಳ ಸುರಕ್ಷತೆ ಕಾರಣವನ್ನ ಕೊಡ್ತು. ಸುರಕ್ಷತೆ ನೀಡುವಂತಹ ನಿಟ್ಟಲ್ಲಿ ಎಚ್ಚರವನ್ನು ವಹಿಸಬೇಕಾಗಿರೋದು ಸರ್ಕಾರದ ಹೊಣೆ. ಅದರ ಬದಲು ಹೆಣ್ಣು ಮಕ್ಕಳನ್ನ ಕಟ್ಟಿ ಹಾಕುವಂತಹ ನಿಯಮ ತಂದ್ರೆ ಪ್ರತಿಭಟನೆಯ ನಂತರ ಯು ಪಿ ಸರ್ಕಾರ ಅದನ್ನು ವಾಪಸ್ ಪಡೆಯಿತು. ಪ್ರಜಾತಂತ್ರದಲ್ಲಿ ಜನರು ಪ್ರತಿಭಟಿಸುವ ಹಕ್ಕಿನ ತಾಕತ್ತೇನು ಅನ್ನೋದನ್ನ ಈ ಒಂದು ಸಣ್ಣ ಘಟನೆ ತೋರಿಸುತ್ತೆ. ಸರ್ಕಾರಗಳೇ ಬೇಕಾಬಿಟ್ಟಿ ನಿಯಮ ಮಾಡುವಾಗ ಅದರ ಪ್ರತಿಫಲ ಸಮಾಜದಲ್ಲೂ ಕಾಣಿಸುತ್ತೆ. ದಿಲ್ಲಿ, ಗುರುಗಾಂವ್ ಮತ್ತಿತರ ನಗರಗಳ ವಸತಿ ಸಮುಚ್ಚಯಗಳ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಗಳು ಜಾರಿಗೆ ತರ್ತಾ ಇರುವಂತಹ ನಿಯಮಗಳನ್ನ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಿ. ದ್ವಿಚಕ್ರ ವಾಹನಗಳನ್ನ ಸಮುಚ್ಚಯದಲ್ಲಿ ತರೋ ಹಾಗಿಲ್ಲ, ನಿರ್ದಿಷ್ಟ ಕ್ಷೇತ್ರದ ಉದ್ಯೋಗಿಗಳಿಗೆ ಬಾಡಿಗೆಗೆ ಅಪಾರ್ಟ್ಮೆಂಟ್ ಕೊಡೋ ಹಾಗಿಲ್ಲ. ಬಾಡಿಗೆ ಮಾತ್ರ ಅಲ್ಲದೆ ಬಾಡಿಗೆಗೆ ಬರುವವರು ಎಂಟ್ರಿ ಶುಲ್ಕ ಹಾಗೂ ಎಕ್ಸಿಟ್ ಶುಲ್ಕವನ್ನ ಪ್ರತ್ಯೇಕವಾಗಿಯೇ ಕೊಡಬೇಕು, ಇತ್ಯಾದಿ ಇತ್ಯಾದಿ. ಈ ಎಲ್ಲ ಅನ್ಯಾಯವನ್ನ, ತಾರತಮ್ಯದ ನೀತಿಯನ್ನ ಚುನಾಯಿತ ಸಂಘ ಅನ್ನುವಂಥ ಹೆಸರಲ್ಲೇ ಅವು ಜಾರಿಗೆ ತರ್ತವೆ. ಆದ್ರೆ ಇಂಥ ಅನ್ಯಾಯಗಳ ವಿರುದ್ಧ ಪ್ರತಿಭಟಿಸುವಂತಹ ವಾತಾವರಣ ಇಲ್ಲಿದೆಯಾ? ಪ್ರತಿಭಟಿಸುವ ಹಕ್ಕನ್ನೇ ಜನರಿಂದ ಕಿತ್ಕೊಳ್ಳೋದಿಕ್ಕೆ ಹೊರಟ್ರೆ, ಮತ್ತೊಮ್ಮೆ ಪ್ರತಿಭಟನೆಗೆ ಇಳಿದಿರುವಂತಹ ರೈತರನ್ನ ತಡೆಯೋದಿಕ್ಕೆ ಸರ್ಕಾರ ತಡೆಗೋಡೆಗಳನ್ನ ಹಾಕ್ತು, ರಸ್ತೆಯಲ್ಲಿ ಮೊಳೆಗಳನ್ನ ನೆಟ್ಟಿತು, ಕಡೆಗೆ ರೈತರ ಮೇಲೆ ಅಶ್ರುವಾಯು, ರಬ್ಬರ್ ಬುಲೆಟ್ಗಳನ್ನ ಪ್ರಯೋಗ ಮಾಡಲಾಯಿತು. ದೇಶದೊಳಗೇನೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯದ ನಡುವೆ ನಿರ್ಮಿಸಿದಂತಹ ಈ ತಡೆಗೋಡೆಗಳ ಫೋಟೋ ನೋಡಿದ್ರೆ ಚೀನಾದೊಂದಿಗಿನ ಗಡಿಯನ್ನು ಅನ್ನುವಂತೆ ಮಾಡಿಬಿಟ್ಟಿದೆ. ಒಬ್ಬ ಯುವ ರೈತ ಬಲಿಯಾಗಿದ್ದಾನೆ. ರಬ್ಬರ್ ಬುಲೆಟ್ ಪರಿಣಾಮವಾಗಿ ಕನಿಷ್ಠ ಮೂವರು ರೈತರು ದೃಷ್ಟಿಯನ್ನ ಕಳೆದುಕೊಂಡಿರುವಂತಹ ವರದಿಗಳಿವೆ. ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಿದ್ದಂಥ ರೈತರ ವಿಚಾರದಲ್ಲಿ ಸರ್ಕಾರ ಹೀಗೆ ನಡೆದುಕೊಳ್ಬೇಕಾಗಿತ್ತೆ ಅನ್ನುವಂಥದ್ದೇ ಇಲ್ಲಿ ಪ್ರಶ್ನೆ. ಇದಕ್ಕೂ ಮೊದಲು ಲೈಂಗಿಕ ದೌರ್ಜನ್ಯ ಆರೋಪವನ್ನ ಹೊರಿಸಿ ಮಹಿಳಾ ಕುಸ್ತಿಪಟುಗಳು ಪ್ರತಿಭಟನೆ ಮಾಡಿದಾಗಲೂ ಕೂಡ ಅವರ ಮೇಲೆ ಪೊಲೀಸ್ ದೌರ್ಜನ್ಯ ನಡೀತು. ಆದ್ರೆ ಲೈಂಗಿಕ ಕಿರುಕುಳದ ಆರೋಪ ಹೊತ್ತಂತಹ ಬಿಜೆಪಿ ಸಂಸದನ ಬೆನ್ನಿಗೇನೆ ಸರ್ಕಾರ ನಿಂತಿತ್ತು. ಈ ಹಿಂದೆ ರೈತರು ಪ್ರತಿಭಟನೆಗೆ ಇಳಿದಾಗ್ಲೂ ಕೂಡ ಹೀಗೇನೆ ಆಗಿತ್ತು. ಬಹಳಷ್ಟು ರೈತರು ಪ್ರಾಣ ಕಳೆದುಕೊಂಡಿದ್ರು. ಸುಮಾರು ಆರ್ನೂರು ರೈತರು ಕಳೆದ ಬಾರಿಯ ಪ್ರತಿಭಟನೆ ವೇಳೆ ಸಾವಿಗೀಡಾಗಿದ್ರು. ರೈತರ ಪ್ರತಿಭಟನೆ, ಮಹಿಳಾ ಕುಸ್ತಿಪಟುಗಳ ಪ್ರತಿಭಟನೆ ದೊಡ್ಡ ಆಂದೋಲನವಾಗಿ ರೂಪುಗೊಂಡಿದ್ರಿಂದಾಗಿ ಸ್ವಲ್ಪ ಸುದ್ದಿಯಾದವು. ಆದ್ರೆ ದೇಶಾದ್ಯಂತ ಸಾವಿರಾರು ಪ್ರತಿಭಟನೆಗಳನ್ನ ಅಲ್ಲಿಂದಲ್ಲಿಗೆ ಸುದ್ದಿ ಆಗದಂತೆ ಮುಚ್ಚಿ ಹಾಕಲಾಗುತ್ತೆ.
ನೂರಾರು ದಿನಗಳಿಂದ ನಡೀತಾ ಇರುವಂತಹ ಯುವ ಜನರ ಪ್ರತಿಭಟನೆ, ಕಾಶ್ಮೀರಿ ಪಂಡಿತರ ಪ್ರತಿಭಟನೆ, ಸರ್ಕಾರಿ ಉದ್ಯೋಗಿಗಳ ಪ್ರತಿಭಟನೆ, ವೈದ್ಯರುಗಳ ಪ್ರತಿಭಟನೆ, ಇದು ಯಾವುದು ಸುದ್ದಿನೇ ಆಗಲ್ಲ. ಈ ಪ್ರತಿಭಟನೆಗೂ ನಮಗೂ ಏನು ಸಂಬಂಧನೇ ಇಲ್ಲ ಅಂತ ನೀವು ಆರಾಮಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾಳೆ ನಿಮಗೆ ಅನ್ಯಾಯ ಆದಾಗಲೂ ಕೂಡ ನೀವು ಪ್ರತಿಭಟನೆಗೆ ಇಳಿದ್ರೆ ಇದೇ ರೀತಿ ನಿಮ್ಮನ್ನ ಸುಮ್ಮನಾಗಿಸಲಾಗತ್ತೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಇನ್ನೂ ಇದೆಯಾ ಇಲ್ವಾ? ಪರಿಸ್ಥಿತಿ ಈಗಿನಂತೆಯೇ ಮುಂದುವರೆದ್ರೆ ಉತ್ತರ ಕೊರಿಯಾ, ರಷ್ಯಾದಂತಹ ದುರ್ದೆಸೆ ಮುಟ್ಟೋದಿಕ್ಕೆ ನಮಗೂ ಏನು ಹೆಚ್ಚು ದಿನ ಬೇಕಾಗಿಲ್ಲ. ಪ್ರಜಾತಂತ್ರ ಕಾಗದದ ಮೇಲೆ ಉಳಿಬಹುದು, ಚುನಾವಣೆಗಳು ನಡಿಬಹುದು, ಆದ್ರೆ ನಿಜವಾದ ಅರ್ಥದಲ್ಲಿ ಪ್ರಜಾಸತ್ತೆಯ ಸರ್ವನಾಶ ಆಗತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.